ಎಲ್ರಿಗೂ ನಮಸ್ಕಾರ. ಈ ದಿನ ಸುಮಾರು ಒಂದು 12 ಗಂಟೆ, 1 ಗಂಟೆ ಸಮಯ ಇರ್ಬೋದು. ಗಾಜಲಬಾವಿ ನಿವಾಸಿಗಳಾದ ನಮ್ಮ ಶ್ರೀನಣ್ಣ ಅವರ ಹಸು ಅವ್ರ ತೋಟದ ಹತ್ರ ಕಟ್ಟಾಕಿದ್ರೆ ಮಳೆ ಬಂದು, ಮಳೆ ಬರುವ ಟೈಮಲ್ಲಿ ಸಿಡಿಲು ಬಡಿದು ಸುಮಾರು 1.5 ಲಕ್ಷ ಕೇಳಿದ್ರು ಆ ಹಸುವನ್ನ. ಈ ದಿನ ತೀರ್ಕೊಂಡ್ಬಿಟ್ಟಿದೆ. ಅದರ ಟೈಮು ಅಥವಾ ಇವರ ಟೈಮ್ ಸರಿ ಇಲ್ಲೋ ಏನೋ ಗೊತ್ತಿಲ್ಲ. ಇನ್ಸೂರೆನ್ಸ್ ಇದೆ, ಖಂಡಿತ ಇನ್ಸೂರೆನ್ಸ್ ಇದೆ, ಇಲ್ಲ ಅಂತ ಹೇಳಿಲ್ಲ. ಇನ್ಸೂರೆನ್ಸ್ ಎಷ್ಟು ಕೊಡ್ತಾರೆ ಅಂದ್ರೆ ಒಂದು 60,000 ಕೊಡ್ತಾರೆ ಅಷ್ಟೇ ಇನ್ಸೂರೆನ್ಸ್ ಅದಕ್ಕೆ. ಅದು 1.5 ಲಕ್ಷ, 1.25, 1.30ಕ್ಕೆ ತಗೊಂಡು ಬಂದಿದ್ರು. ಈ ಒಂದು ಸಲಿ ಕೂಡ ಫುಲ್ ಟೈಮ್, ಫುಲ್ ಟರ್ಮ್ ಕೂಡ ಹಾಲು ಕರೆದಿಲ್ಲ ಪಾಪ. ಈ ದಿನ ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಇನ್ಸೂರೆನ್ಸ್ ಬಂದ್ರೂ ಬೇರೆ ಯಾವ್ದಾದ್ರು ಒಂದು ಅನುದಾನ ಇದ್ರೆ, ಶಾಸಕರ ಅನುದಾನ ಇರ್ಬೋದು, ನಮ್ಮ ಕೋಚ್ಮುಲ್, ಸಾರಿ, ಕೋಮುಲ್ ನಿರ್ದೇಶಕರ ಅನುದಾನ, ಶ್ಯಾಮೇಗೌಡದ ನಿರ್ದೇಶಕರ ಅನುದಾನದಲ್ಲಿರ್ಬೋದು, ನಮ್ಮ ಡೈರಿಯಲ್ಲಿ ಇರ್ಬೋದು. ಈ ದಿನ ನಮ್ಮ ಡೈರಿ ಪ್ರೆಸಿಡೆಂಟ್ ಆದ ಟಿ ಚಂದ್ರಪ್ಪನವ್ರು ಬಂದಿದ್ದಾರೆ, ನಿರ್ದೇಶಕರು ಸುಧಾಕರ್ ಅವರು ಬಂದಿದ್ದಾರೆ, ಬಾಬು ಅವರು ಬಂದಿದ್ದಾರೆ. ಇದನ್ನ ತುಂಬಾ ಅವ್ರಿಗೆ ನಷ್ಟ ಆಗಿದೆ. ದಯಮಾಡಿ ಈ ಸಿಡಿಲು ಬಡಿದಿರೋದ್ರಿಂದ ಹಸು ತೀರ್ಕೊಂಡಿದೆ. ಯಾವುದೇ ಒಂದು ಅನುದಾನದಲ್ಲಿ ಅವ್ರಿಗೆ ಸಹಾಯ ಆಗಂಗಿದ್ರೆ ಮಾಡಿದ್ರೆ, ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೇನಾದ್ರೂ ಸಹಾಯ ಆಗಂಗಿದ್ರೆ ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಿದ್ದೇನೆ. ಇವತ್ತಂತೂ ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಯಾಕಂತ ಹೇಳಿದ್ರೆ ಇನ್ಸೂರೆನ್ಸ್ ಡೈರಿ ಕಡೆಯಿಂದ ಮಾಡಿಸಿದ್ದೀವಿ. ಆ ಡೈರಿ ಕಡೆಯಿಂದ, ನಮ್ಮ ಡೈರಿ ಕಡೆಯಿಂದ 60,000 ಬರುತ್ತೆ. ಅದು ತಂದಿರೋದು 1.25ಗೆ. ಅದರಿಂದ ತುಂಬಾ ನಷ್ಟ ಆಗಿದೆ. ಅವರು ಇದರಲ್ಲಿ ಜೀವನ ಮಾಡ್ತಾ ಇದ್ರು. ದಯವಿಟ್ಟು ಯಾವ್ದಾದ್ರು ಅನುದಾನದಲ್ಲಿ ಏನಾದ್ರು ಆಗಂಗಿದ್ರೆ ನಮ್ಮ ತಾವು ಮಾಧ್ಯಮ ಮಿತ್ರದವರು ಖಂಡಿತ ಒಂದು ಅನುಕೂಲ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ.
సార్, మాది ఆవు ఒకటి ఇది వాన వచ్చి పోయేసింది.
సిడిలు పడుతుందని చెప్పమ్మా.
పిడుగు పడి 1.5 లక్ష తెచ్చింది. ఆ డైరీలో వచ్చి ఇన్సూరెన్స్ చేయించినాము. ఒక 60,000 రూపాయలు ఇస్తారు. అది లాస్ అయింది. ఏమైనా కొంచెం కట్టిస్తే గవర్నమెంట్ పర్వాలేదు. మేము దానికి జీవనం చేసుకుంటాం.
ಮಿತ್ರರಿಗೆಲ್ಲ ನಮಸ್ಕಾರ. ನಮ್ಮ ಪೇಪರ್ ಮಿತ್ರ, ವಿಡಿಯೋ ಮಿತ್ರರಿಗೆಲ್ಲ ನಮಸ್ಕಾರ. ರೈತರು ನಂಬ್ಕೊಳ್ಳೋದು ಹೈನುಗಾರಿಕೆನೆ. ಹೈನುಗಾರಿಕೆ ನಂಬ್ಕೊಂಡು ಈ ತರ ಅವಾಂತರ ನಮ್ಗೆ ಯಾರಿಗೂ ಗೊತ್ತಿರಲ್ಲ ರೈತರಿಗೆ. ಈ ತರ ನಾವು ಹೈನುಗಾರಿಕೆಯಿಂದಾನೇ ಜೀವನ ಮಾಡ್ತಾ ಇದ್ದೀವಿ. ವ್ಯವಸಾಯ ಮಾಡಿದ್ರೆ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ತರಕಾರಿ ಎಲ್ಲ ನಷ್ಟ ಅನುಭವಿಸಿದ್ವಿ. ಹೈನುಗಾರಿಕೆ ಅಂದ್ರೆ ಸ್ವಲ್ಪ ನಮ್ಗೆ ಜೀವನಾಧಾರ ಆ ತರ ಇದೆ. ಅದನ್ನ ನಂಬ್ಕೊಂಡು ಇವಾಗ ಅಕಾಲಿಕ ಮಳೆ ಬಂದು ನಮ್ಮ ಗಾಜಬಾಯಿ ಶೀನಪ್ಪನವರು ಹಸು 1.5 ಲಕ್ಷ ತಗೊಂಡ್ ಬಂದಿದ್ದಾರೆ ಪಾಪ. ಇನ್ನ ಬಂದು ಅದು ಕಾಲಾವಧಿ ಕರು ಹಾಕಿದಾಗ ನಾವು ಇನ್ನು 6 ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ಏನೂ ಸಂಪಾದನೆ ಮಾಡಿಲ್ಲ. ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಅದರಿಂದ ಸರ್ಕಾರದಿಂದ ಏನೋ ಅಂದಾಜು ಬಂದ್ರೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳಿ ಅಂದ್ರೆ ಅವ್ರಿಗೆ ಸಹಾಯಧನ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್. ಕಷ್ಟ ಸರ್.
ಎಷ್ಟೊತ್ತಲ್ಲ ಸರ್ ಇದಾಗಿರೋದು?
12ರಿಂದ 1,
12:15.
11:30, 12. ಗುಡುಗು ಮಿಂಚು ಬಂದಾಗ.
12 ಮೇಲೆ ಸರ್.
ಗೊಡುಗು ಮಿಂಚು.